ಅಧ್ಯಕ್ಷರು, ಅಮ್ಮನ R S S charitable trust, Aasare charitable trust Shrimati Pushpa Umesh, ವೇದಿಕೆ ಮೇಲೆ ಇರೋ ಎಲ್ಲ ಹಿರಿಯರು, ಆಮೇಲೆ ಈ ಹಾಗನಹಳ್ಳಿ ಗ್ರಾಮಸ್ಥರು. ಇದು ಪಾಂಡವಪುರದಿಂದ ಸುಮಾರು ಎರಡು ಸಾವಿರದ ಎಂಟಿಂದ ತಿಂಗಳಿಗೆ ಅಟ್ಲೀಸ್ಟ್ ಒಂದು ನಾಲ್ಕು ವಿಸಿಟ್ ಮಾಡ್ತೀನಿ. ಮೊದಲನೇ ಸಲ ಇದು ಹಾಗನಹಳ್ಳಿಗೆ ಬಂದಿದ್ದೀನಿ. ಅಷ್ಟು ಸುಂದರವಾದ ಸ್ಥಳ ಇದು. ಈ ಜಮೀನೆಲ್ಲ ನೋಡಿ, ಇಲ್ಲಿ ವಾತಾವರಣ, ಇಲ್ಲಿ ಭಾಗವಹಿಸಿ ಒಂದು ಅವಕಾಶ ಕೊಟ್ಟಿದ್ದಕ್ಕೆ, ಕರೆದಿದ್ದಕ್ಕೆ ಪ್ರಭುಸ್ವಾಮಿ ಅವ್ರಿಗೆ, ನಮ್ಮ ಮಂಜಣ್ಣನಿಗೂ ತುಂಬ ಧನ್ಯವಾದಗಳು. ಈಗ ತಾನೇ ಇವರು ಕರೆಕ್ಟಾಗಿ ಹೇಳಿದ್ರು, ನಾವು ಬೆಂಗಳೂರವರು. ನಾನು ಓದಿರೋದು ಕಾನ್ವೆಂಟಲ್ಲಿ, Saint Joseph's European high school. ಆಮೇಲೆ ಹನ್ನೊಂದು ಹನ್ನೆರಡನೇ class Bishop Cotton boys school. Kannada ಹೇಳ್ಕೊಳ್ಳೇ ಇಲ್ಲ ಅವಾಗೆಲ್ಲ, ಕಂಪಲ್ಸರಿ ಇರಲಿಲ್ಲ. ತಮಗೆಲ್ಲ ಗೊತ್ತಿದೆಯೋ ಗೊತ್ತಿಲ್ಲ, ಅವಾಗ ಕಂಪಲ್ಸರಿ ಇರಲಿಲ್ಲ ಸರ್. ನನ್ನ ತಂದೆ ಬಂದು ಹುಟ್ಟು ಬೆಳೆದಿರೋದು ಕರೂರು, ತಮಿಳ್ನಾಡು. ಸಾವಿರದ ಒಂಬೈನೂರ ಅರವತ್ತಲ್ಲಿ ಬೆಂಗಳೂರಲ್ಲಿ ಸೆಟಲ್ ಆಗಿರೋದು. ನಮ್ಮ ತಾಯಿ ಬಂದು ಕಡಪ, ಆಂಧ್ರ ಪ್ರದೇಶ. ಅವರು ಬೆಂಗಳೂರಲ್ಲಿ ಮತ್ತು ಸ್ಕೂಲಲ್ಲಾಗಲಿ ಕಾಲೇಜಲ್ಲಾಗಲಿ ಅವಾಗ ಕನ್ನಡ ಕಂಪಲ್ಸರಿ ಇರಲಿಲ್ಲ. ಸೊ ನಾವು ಯಾರ ಹತ್ರ ಕಲಿಯೋದು? ಮನೆಯಲ್ಲಿ ಕೆಲಸದವ್ರ ಹತ್ರ, ಅಲ್ಲಿ ನಮ್ಮ ಕ್ಲರ್ಕ್ಸ್ ಹತ್ರ, ಅವ್ರ ಹತ್ರ ಎಲ್ಲ ಸ್ವಲ್ಪ ಕನ್ನಡ ಕಲಿತು. ಈ ಪಾಂಡವಪುರ ಆವತ್ತಿಂದ ಇವತ್ತು ನನ್ನ ಭಾಷಣ ಕೇಳಿದ್ರೆ ಇವ್ರು ಕನ್ನಡದವರು ಅಂತ ತಿಳ್ಕೊಳ್ಳೋವರೆಗೂ ನಾನು ಕಲ್ತಿದ್ದೀನಿ ಸರ್. ಆದರೂ ಕೊರತೆ ಇದೆ, ಕನ್ನಡ ಓದಕ್ಕೆ ಕಷ್ಟಪಡ್ತೀನಿ. ಇವಾಗ ನೋಡಿ, ಪ್ರಭುಸ್ವಾಮಿ ಹೆಸರು ಈಜೆ ಓದ್ಬಿಟ್ಟೆ. ಇವ್ರಿಗೆ ಇಪ್ಪತ್ತು ಸಲ ಕೇಳಿದೆ, ಇವ್ರು ಯಾರ ಹೆಸರು? ಪುಷ್ಪ ಉಮೇಶ್. ಆ ಪುಷ್ಪ ಅಪ್ಪು ಅದು ನನ್ಗೆ ಬರ್ತಾ ಇಲ್ಲ, ಕಷ್ಟಪಡ್ತಾ ಇದ್ದೀನಿ. ಆದ್ರೂ ಎಫರ್ಟ್ ಹಾಕ್ತೀನಿ, ಕಲೀಲೇಬೇಕು ಅಂತ ಒಂದು ಜಿದ್ದಿದೆ ನನಗೆ, ಹೆಂಗಾದ್ರೂ ಕಲಿಬೇಕು ಅಂತ. ನಾನು ಹೇಳ್ದಂಗೆ ತುಂಬ ಜನ ಗೊತ್ತಿಲ್ಲ, ನಾವು ನಮ್ಮ ತಂದೆ ನೈನ್ಟೀನ್ ಸಿಕ್ಸ್ಟಿಯಲ್ಲಿ ಬೆಂಗಳೂರು ಚಾರ್ಟರ್ಡ್ ಅಕೌಂಟೆಂಟ್ಸ್, ಲೆಕ್ಕಾಧಿಕಾರಿಗಳು. ನಾನು ಅಡ್ವೊಕೇಟು, ನಾನು ಸ್ವಲ್ಪ ಮಾಮೂಲಿ ಅಡ್ವೊಕೇಟು, ನಾನು ಏನು ದೊಡ್ಡ ಬಿಸ್ನೆಸ್ ಮ್ಯಾನ್ ಅಲ್ಲ, ಏನಿಲ್ಲ. ನಮ್ಮ ತಂದೆ ಅವ್ರಿಗೇನು ಮಾಡಿದ್ರು ಅವಾಗ, ಕನ್ನಡ ಫಿಲಿಮ್ ತೆಗಿಬೇಕು ಅಂತ ನಾಲ್ಕು ಫಿಲಿಮ್ ತೆಗೆದ್ರು. ನಿಮಗೆಲ್ಲ ಗೊತ್ತಿರಲ್ಲ, ಶ್ರೀಲಲಿತಾ ಪಿಕ್ಚರ್ಸ್ ಅಂತ. ಮೊದಲನೇದು ಜೇಡ್ರ ಬಲೆ, ಎರಡನೇದು ಆಪರೇಷನ್ ಡೈಮಂಡ್ ರ್ಯಾಕೆಟ್, ಮೂರನೇದು ಬಿಡುಗಡೆ, ನಾಲ್ಕನೇದು ಮಯೂರ. ನಮ್ಮ ತಂದೆ ಸ್ವಂತ ಪ್ರೊಡಕ್ಷನ್ ಮಾಡಿರೋ ಫಿಲಿಮ್ಗಳೆಲ್ಲ. ಆಮೇಲೆ ದಿವಂಗತ ಡಾಕ್ಟರ್ ರಾಜ್ಕುಮಾರ್ ಅವರು ಭಾಗ್ಯ ನೋಡಿ, ಪುಣ್ಯ ನೋಡಿ ಅವ್ರು ಮಾಡಿರೋದು. ಮೈಸೂರು ಅರಣ್ಮನೆನ ಆ ಕಾಲದಲ್ಲಿ ಮಯೂರ ಫಿಲಿಮ್ಗೆ ನಲವತ್ತೈದು ವರ್ಷ ಹಿಂದೆ ಎಂಟು ಸಾವಿರ ಬಾಡಿಗೆ ತಗೊಂಡು ಆ ಸಿಂಹಾಸನದಲ್ಲಿ ರಾಜರು ಬಿಟ್ಟು ಕೂತಿರೋರೊಬ್ಬರೇ ಡಾಕ್ಟರ್ ರಾಜ್ಕುಮಾರ್. ನಿಮ್ಗೆಲ್ಲ ಗೊತ್ತಿರ್ಬೇಕಲ್ವ, ಲಾಸ್ಟ್ ಸೀನು ಎಂಟು ಸಾವಿರ ಕೊಟ್ಟಿದ್ರು ಆ ಕಾಲದಲ್ಲಿ. ನಮ್ಮ ಮನೆ ಪಕ್ಕದಲ್ಲಿ ಸೈಟ್ ಇತ್ತು ನಮ್ದು, ಅದನ್ನು ಮಾರಿ ಫಿಲಿಮ್ ತೆಗೆದ್ರು. ಒಂದು ಹಠ ಅವ್ರಿಗೆ, ನಾವು ಮಾಡಿ ತೋರಿಸ್ಬೇಕು ಅಂತ. ಸೊ ಅದರಿಂದ ಇವತ್ತು ನೋಡಿ, ನನ್ನ ಸ್ನೇಹಿತರು, ಆತ್ಮೀಯರು, ನಲವತ್ತು ವರ್ಷದ ಸ್ನೇಹಿತರು, ದಿವಂಗತ ಹಾಸ್ಯ ಚಕ್ರವರ್ತಿ ನರಸಿಂಹರಾಜ್ ಅವ್ರ ಮಗ ಇವತ್ತು ಬ- ನಾನು ಈ ಥರ ಕಾರ್ಯಕ್ರಮ ಹೋಗ್ತಾನೆ, ಕನ್ನಡ ರಾಜ್ಯೋತ್ಸವಕ್ಕೆ ಹೋಗಿ ನನ್ನ ಮುಖ್ಯ ಮುಖ್ಯ ಅತಿಥಿ ಕರೆದುಬಿಟ್ಟು ನನಗೆ ಎಂಬಾರಸ್ ಮಾಡಿಬಿಟ್ಟಿದ್ದಾರೆ. ಕನ್ನಡದಲ್ಲಿ ಮಾತಾಡಬೇಕು, ಆಮೇಲೆ ನಗ್ತಾರೆ ಜನ, ಯಾಕೆ ಹಿಂಗೆ ಮಾಡ್ತಾರೆ ಈ ಈ ಪಾಂಡವಪುರ ಜನ ಅಂತ ನಾನು ಕೇಳಿದೆ. ಇಲ್ಲ ಸರ್, ನೀವು ಮಾತಾಡ್ತೀರಾ ಬನ್ನಿ ಸರ್, ಟ್ರೈ ಮಾಡಿ ಸರ್ ಅಂದರು. ನಮ್ಮ ಅಂಕೇಗೌಡರ ಲೈಬ್ರರಿಯಿಂದ ಸುಮಾರು ಕಲ್ತಿದ್ದೀನಿ. ಈ ಇತ್ತೀಚೆಗೆ ನನ್ನ ಟೈಮ್ ಇಲ್ಲ ಹೋಗೋಕ್ಕೆ. ಅವ್ರು ಮಾಡಿರೋ ಕಲೆಕ್ಷನ್, ಅವ್ರು ಮಾಡಿರೋ ಸೇವೆ, ನಾನು ಇನ್ಫ್ಯಾಕ್ಟ್ ಅವರು ಶಾಲೆ ಇದು ಲೈಬ್ರರಿಗೆ ಒಂದು ಹದಿನೈದು ವರ್ಷ ಹಿಂದೆ ಹೋಗುವಾಗ, ಮೊದಲನೇ ಬಾರಿ, ಇಲ್ಲ ಇಪ್ಪತ್ತು ವರ್ಷ ಹಿಂದೆ ಹೋಗುವಾಗ ನನಗೊಂದು ಬುಕ್ ಕೊಟ್ಟರು ಅವರು. ನಾನು ಹೇಳಿದೆ, ಅಂಕೇಗೌಡರು ಇದು ಒರಿಜಿನಲ್ ಅಂತ ಹೆಂಗೆ ಹೇಳ್ತೀರಾ ನೀವು? ನೀವು ಹೇಳ್ತೀರಲ್ಲ, ನೀವು ಗಾಂಧಿ ಬಗ್ಗೆ ಕೇಳಿ ಒಂದು ನೂರು ಬುಕ್ ಇರುತ್ತೆ, ನೀವು ಫ್ರೆಂಚ್ ರೆವಲ್ಯೂಷನ್ ಬಗ್ಗೆ ಕೇಳಿ ಒಂದು ಐವತ್ತು ಬುಕ್ ಇರುತ್ತೆ, ಆಮೇಲೆ ರಾಜ ರವಿವರ್ಮ ಪೇಂಟಿಂಗ್ ಕೇಳಿ ಒರಿಜಿನಲ್ ಬುಕ್ ಇಟ್ಕೊಂಡಿದ್ದಾರೆ, ಫ್ರೆಂಚ್ ಡಿಕ್ಷನರಿ ಕೇಳಿ ಒರಿಜಿನಲ್ ಇಟ್ಕೊಂಡಿದ್ದಾರೆ. ನಾನು ಕೇಳಿದೆ, ಅಂಕೇಗೌಡ್ರೆ ಇದು ಒರಿಜಿನಲ್ ಆಗಿ ಹೇಳ್ತೀರಾ, ನಾನು ನನ್ನ ನಂಬಿಕೆ ಇಲ್ಲ ಅಂತ. ಸರ್ ಒಂದು ಕೆಲಸ ಮಾಡಿ ಬುಕ್ ಎತ್ತು ನೋಡಿ ಅಂದರು. ನಾವು ಆಫೀಸಲ್ಲೂ ಬುಕ್ ಪುಸ್ತಕಗಳು ಎತ್ಕೊಳ್ತೀವಿ, ಇಲ್ಲೂ ಇದು ತುಂಬ ತೂಕ ಜಾಸ್ತಿ ಇತ್ತು. ಹೆಂಗೆ ಅಂದರೆ ಆ ಕಾಲದಲ್ಲಿ ಸರ್ ಪೇಪರು ಇದು ಐರನ್ ಸ್ಟೀಲಲ್ಲಿ ಲೇಸ್ ಮಾಡಿ ಪೇಪರ್ ಮಾಡ್ತಾ ಇದ್ರು, ಅದಕ್ಕೆ ವೇಟು ಇದೇ ಒರಿಜಿನಲ್ ಅಂದರು. ನನಗೆ ಗೊತ್ತಿರಲಿಲ್ಲ ಅದು. ನಾನು ಅವ್ರಿಗೆ ಅಡ್ವೈಸ್ ಮಾಡಿದೆ, ಸರ್ ಕಾರ್ಬನ್ ಡೇಟಿಂಗ್ ಮಾಡಕ್ಕೆ ಕಳಿಸಿ ನೀವು ಲಂಡನ್ಗೆ, ಡೇಟಿಂಗ್ ಆದರೆ ನಿಮಗೆ ಸಿಂಪಲ್ ಮನುಷ್ಯ, ಏನೋ ನಾ ಇರೋವರೆಗೂ ಬುಕ್ ಕಲೆಕ್ಟ್ ಮಾಡ್ತೀನಿ ಅಂತ ಒಂದು ಹುಚ್ಚು. ಬುಕ್ ಕಲೆಕ್ಷನ್ ಮಾಡೋದು ಇಟ್ಕೊಳ್ಳೋದು. ಕಾಯಿನ್ಸು ತೋರಿಸಿದ್ರು ನನಗೆ, ಸಾವಿರದ ಐನೂರ ಐನೂರ ಐದು, ಆರುನೂರ ಹತ್ತು, ಎಕ್ಸಾಕ್ಟ್ಲಿ ಹತ್ತೊಂಬತ್ತು ವರ್ಷ ಎಕ್ಸಾಕ್ಟ್ ಗ್ಯಾಪಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯಿಂದ ಇವರು ಎಲ್ಲ ಮಾಡ್ಕೊಂಡಿದ್ದಾರೆ. ಇವು ಇಂಥ ಪುಣ್ಯಾತ್ಮರು ಇದ್ಮೇಲೆ ಈ ತಾಲೂಕಲ್ಲಿ ನನಗೋಗಿ ಮುಖ್ಯ ಅತಿಥಿ ಮಾಡಿ ಇಲ್ಲಿ ಕರೆಸಿದ್ದಕ್ಕೆ ಧನ್ಯವಾದಗಳು. ಆದ್ರೂ ನನಗೆ ಒಂಥರ ಎಂಬ್ಯಾರಸ್ಮೆಂಟ್, ಇದೇನಪ್ಪ ಇಷ್ಟು ದೊಡ್ಡ ದೊಡ್ಡ ವ್ಯಕ್ತಿಯಲ್ಲೆಲ್ಲ ಕೂತಿದ್ದಾರೆ ಇಲ್ಲಿ, ನಮ್ಮನ್ನು ಕರೆದಿದ್ದಾರೆ ಅಂತ. ಆದರೂ ಈ ಪ್ರೀತಿಯಿಂದ ಪಾಂಡವಪುರ ನಾನು ಎರಡ್ ಸಾವಿರದ ಎಂಟಲ್ಲಿ ಶುರು ಮಾಡುವಾಗ ಮಾಣಿಕನಹಳ್ಳಿಯಲ್ಲಿ ನಾನು ಎಲ್ಲ ಎಲ್ಲ ಕಡೆನೂ ಹೇಳ್ತೀನಿ, ಬಹುಶಃ ನಾನು ಮೋಸ್ಟ್ಲಿ ಈ ತಾಲೂಕಲ್ಲಿ ಪುನರ್ಜನ್ಮ ಹುಟ್ಟಿರ್ಬೋದು. ಯಾಕಂದ್ರೆ ನನಗೂ ಈ ತಾಲೂಕು ಯಾವ ಕನೆಕ್ಷನ್ ಇಲ್ಲ. ನಮ್ಮ ಭೂಮಾಪಕರು ಸರ್ವೇಯರು ನಮ್ಮ ಮಾಣಿಕನಹಳ್ಳಿ ಶಂಕರ್ ಅಂತ ನಾನು ನಾನು ಹೇಳ್ದಂಗೆ ನಾನು ಪ್ರಾಪರ್ಟಿ ಕಾನೂನು ಬಗ್ಗೆ ಬರಿತೀನಿ. ಹಿಂದೂ ಪೇಪರಲ್ಲಿ ಏಳು ವರ್ಷ ನಾನು ಆರ್ಟಿಕಲ್ಸ್ ಬರೆದಿದ್ದೀನಿ ಆನ್ ಪ್ರಾಪರ್ಟಿ ಲಾ.
ಅಂದರೆ ಕಾಮನ್ ಮ್ಯಾನ್ಗೆ ಸಿಂಪಲ್ ಆಗಿ ಸರಳದಾಗಿ ಪ್ರಾಪರ್ಟಿ ಅಂದ್ರೆ ಏನು, ಜಮೀನು ಅಂದ್ರೆ ಏನು, ಕಾನೂನು ಅಂತ ಏನು ಅಂತ. ನಾನು ಅವನಿಗೆ ಈ ನಕಾಶೆ ತಗೊಂಬ, ಇಲ್ಲಾಂದ್ರೆ ಅಟ್ಲಾಸ್ ತಗೊಂಬ, ಟಿಪ್ಪಣಿ ತಗೊಂಬ. ನನಗೆ ಕೆ ಆರ್ ಕೆ ಆರ್ ನಮ್ಮ ಕೆ ಆರ್ ಸರ್ಕಲ್ ಹತ್ರ ನಮ್ಮ ಸರ್ವೆ ಆಫೀಸ್ ಇದೆ. ಒಂದು ದಿವಸ ಅಲ್ಲಿ ಸಿಕ್ಲಿಲ್ಲ, ಹೋಗಿದ್ದೆ. ಹಾಡು ಹೇಳ್ತಾ ಕೂತಿದ್ದ ಆ ಮರ ಕೆಳಗಡೆ. ಯಾವ ಊರಪ್ಪ ನೀನು, ಇಷ್ಟು ಚೆನ್ನಾಗಿ ಹಾಡು ಹೇಳ್ತೀಯ? ಸರ್, ನಮ್ಮ ಮಾಣಿಕ್ನಹಳ್ಳಿ ಅಂತ, ನಾವು ಪಾಂಡವಪುರ ತಾಲೂಕು. ಏನು ಮಾಡ್ತೀಯ? ಇಲ್ಲ ಸರ್, ಬೆಂಗಳೂರು ಬಂದಿದ್ದೀನಿ, ಏನೋ ಒಂದು ಬದುಕಬೇಕಲ್ಲ ಅಂತ. ಸರ್, ಆಫೀಸ್ ಬಾ ಅಂತ ನಾನು ಪಾಣಿಗಳಾಗಲಿ ನಕಾಶೆಗಳು ಆ ಕೆಲಸ ಎಲ್ಲ ತೆಗ್ಸಕ್ಕೆ ಹೊರಟಿದ್ದೆ. ಇವತ್ತು ಚೆನ್ನಾಗಿದ್ದಾನೆ. ಅವನಿಂದ ನಾನು ಒಂದ್ಸಲ ಮೈಸೂರಲ್ಲಿ ಇರುವಾಗ, ಸರ್ ನಾನು ಮಾಣಿಕನಹಳ್ಳಿ ಹತ್ರ ಸರ್, ಬಂದು ಹೋಗಿ, ಮನೆಗೆ ಊಟಕ್ಕೆ ಬಂದು ಹೋಗಿ ಅಂತ. ಮಾಣಿಕನಹಳ್ಳಿಗೆ ಹೋದೆ, ಊಟ ಮಾಡಿದೆ, ತುಂಬ ಚೆನ್ನಾಗಿತ್ತು. ಆಚೆ ಬರುವಾಗ ಒಂದು ಹಳೇ ಬಿಲ್ಡಿಂಗ್ ಕಾಣ್ತು. ಇದೇನಪ್ಪ ಅಂತ. ಇದು ಶಾಲೆ ಸರ್ ಅಂತ. ನಾವು ಓದಿರೋ ಶಾಲೆ ಅಂತ. ಒಳಗಡೆ ಹೋದೆ, ಕಣ್ಣಲ್ಲಿ ನೀರು ಬಂದ್ಬಿಡ್ತು, ಏನೂ ಇರಲಿಲ್ಲ. ಆವಾಗಲೇ ಆರೂವರೆ ಲಕ್ಷ ಕೊಟ್ಟೆ. ಅದೇ ಥರ ನಿಮ್ಮ ಪ್ರೀತಿ, ನಿಮ್ಮ ಶಕ್ತಿಯಿಂದ ನಲವತ್ತಾರು ಮಕ್ಕಳಿದ್ರು ಅವಾಗ ಪಾ ಮಾಣಿಕನಹಳ್ಳಿ ಶಾಲೆಯಲ್ಲಿ. ಇವತ್ತು ನೂರ ಇಪ್ಪತ್ತಾರು ಶಾಲೆ, ಸುಮಾರು ಹನ್ನೆರಡು ಸಾವಿರ ಮಕ್ಕಳ ಮೇಲೆ ಹೆಲ್ಪ್ ಮಾಡಿದ್ದೀವಿ. ಕೋವಿಡ್ ಟೈಮಲ್ಲಿ ನನಗೆ ಒಂದು ಫೋನ್ ಮಾಡಿತ್ತು, ನಮ್ಮ ಪಾಂಡವಪುರ ಜನತೆಗೆ ಆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಒಳ್ಳೆ I C U ಬೆಡ್ಗಳಿಲ್ಲ, ಆಮೇಲೆ ಆಕ್ಸಿಮೀಟರ್ಗಳು ಕಮ್ಮಿ ಆಗಿದೆ, ಇದೆಲ್ಲ ಅರೇಂಜ್ ಮಾಡಿ ಅಂತ. ಸುಮಾರು ಹತ್ತು ಲಕ್ಷಕ್ಕೆ ಹನ್ನೆರಡು I C you bed, ಮೂವತ್ತೆರಡು ಕೋವಿಡ್ ಕಿಟ್ಟು, ಇಪ್ಪತ್ತು ಆಕ್ಸಿಮೀಟ್ರು ಎಲ್ಲ ನಾನು ಡೊನೇಷನ್ ಮಾಡಿ ಈ ತಾಲೂಕು ಜನಗಳಿಗೆ ಹೆಲ್ಪ್ ಆಗಲಿ ಅಂತ ಮಾಡಿದ್ದೀನಿ. ಇದೇ ಥರ ಯಾಕೆ ನಾನು ಯಾರು ಸುಮಾರು ಜನ ಕೇಳ್ತಾರೆ, ನೀವು ಹೋಗಿ ಹೋಗಿ ಯಾಕೆ ಪಾಂಡವಪುರಲ್ಲೇ ಕೂತಿರ್ತೀಯ ಯಾವಾಗ ಅಂತ. ನಾನು ಹೇಳೋದು ಒಂದೇ, ನನಗೆ ನಾನಿರೋದು ಬೆಂಗಳೂರು, ಸುಮಾರು ಕಡೆ ನಮ್ಮನ್ನು ಕರೀತಾರೆ, ಅದು ಇಂಪಾರ್ಟೆಂಟ್ ಅಲ್ಲ. ಈ ತಾಲೂಕು ಯಾಕಂದರೆ ಇಲ್ಲಿ ಶಿಕ್ಷಕರು ಇಷ್ಟ ಆಯಿತು, ಜನ ಇಷ್ಟ ಆಯಿತು, ಮಕ್ಕಳು ಭಾರಿ ಇಷ್ಟ ಆಯಿತು. ಎಲ್ಲಕ್ಕಿಂತ ಹೇಳ್ತೀನಿ, ಪಾಂಡವಪುರಗಳ ಜನ ಸ್ವಲ್ಪ ಒರಟು, ಬಟ್ ಹಿರಿಯದಲ್ಲಿ ಭಾರಿ ಗೋಲ್ಡು, ಅವ್ರ ಮನೆಗೆ ಹೋದ್ರೆ ಒಳ್ಳೆ ಊಟ ಹಾಕ್ತಾರೆ ಅಂತ ಹೇಳ್ತೀನಿ. ಅದೇ ಒಂದು ನನಗೆ ಈ ಮಗು ಮಕ್ಕಳಲ್ಲಿ ನಗು ಮುಖ ನೋಡೋಕ್ಕೆ ಇಷ್ಟು ದೂರ ಬರೋದು ನಾವು, ಬೇರೆ ಏನು ಕಾರ್ಯಕ್ರಮ ಬರಲ್ಲ. ನಾನು ಆ್ಯಕ್ಚುಲಿ ಎಲ್ಲಿ ಇಷ್ಟು ವರ್ಷ ಈ ಸೇವೆ ಮಾಡಿದ್ದೀನಿ ಅಂದರೆ ನಾನು ಪಬ್ಲಿಸಿಟಿನೂ ಬೇಕಾಗಿಲ್ಲ. ನಾನು ಎಲ್ಲರಿಗೂ ಹೇಳ್ತೀನಿ, ದಯವಿಟ್ಟು ನಮ್ಮ ಹೆಸರು ಬೇಡ ಅಂತ. ಇತ್ತೀಚೆಗೆ ಇನ್ಕಮ್ ಟ್ಯಾಕ್ಸಲ್ಲಿ ನನಗೆ ರೆಕಗ್ನಿಷನ್ ಸಿಕ್ಕಿದೆ, eighty G and C S R ಅಂತ. ಸೊ ಇನ್ಕಮ್ ಟ್ಯಾಕ್ಸ್ ಅವ್ರು ಏನು ಮಾಡ್ತಾರೆ, ತುಂಬ ಈ ಬೋಗಸ್ ಟ್ರಸ್ಟ್ ಇರೋದ್ರಿಂದ, ಈ ಮನಿ ಲಾಂಡ್ರಿಂಗ್ ಮಾಡಿರೋ ಟ್ರಸ್ಟ್ ಇರೋದ್ರಿಂದ, ಈಗ ಕಂಪಲ್ಸರಿ ಆಗಿ ನಾನೊಂದು ಅಂಗನವಾಡಿಗೆ ಮಾಡಿದ್ರೆ ಫೋಟೋ ತೆಗೆದು ಕಳಿಸ್ಬೇಕು ಅವ್ರಿಗೆ, ಇಲ್ಲದ್ರೆ ಅವ್ನ ನಂಬಿಕೆ ಬರಲ್ಲ. ಆದ್ರಿಂದ ನನ್ನ ಹೆಸರು ಬರ್ಸಿ ದಯವಿಟ್ಟು ಹಾಕಿ ಅಂತ ಈ ನಡುವೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ವಿನ ನನ್ನ ಪ ಸ್ವಂತಕ್ಕೋಸ್ಕರ ಇಲ್ಲ, ನಮ್ಮ ಟ್ರಸ್ಟ್ ಬೆಳೀಲಿ ಅಂತ ಹೇಳಿ ನಾನು ಆ ಆ ಉದ್ದೇಶವನ್ನು ಮಾಡ್ತಾ ಇದ್ದೀನಿ. ಈಗ ನಾನು ಇವ್ರು ಹೇಳ್ದಂಗೆ ಅಂಗನವಾಡಿಗೆ ಇಷ್ಟು ವರ್ಷ ಮಾಡಲೇ ಇಲ್ಲ ನೋಡಿ. ಈಗ ನಮ್ಮ ಸುಮಾರು ಶಾಲೆಯಲ್ಲಿ ನಮ್ಮ ಸಣ್ಣಬದ ಕೊಪ್ಪಳು ಚಿಕ್ಕ ಶಾಲೆ, ನೀವು ಹೋದ್ರೆ ಚಿಕ್ಕ ಕುಗ್ರಾಮ, ಚಿಕ್ಕ ಗ್ರಾಮ, ಮಕ್ಕಳೆಲ್ಲ ಒಂದ್ಸಲ ಹೋಗಿದ್ದೆ ನಾನು, ಹೆಲ್ತ್ ಕ್ಯಾಂಪ್ ನಡೆಸಿದೆ ನಮ್ಮ ಇಂಡಿಪೆಂಡೆನ್ಸ್ ಡೇಗೆ, ಅದು ಉದ್ಘಾಟನೆನೂ ಆಯಿತು.